ನಮಸ್ಕಾರ ಸ್ನೇಹಿತರೆ, ನಾನು ಡಾಕ್ಟರ್ ದೀಪಾರಾಣಿ ಶೇಖರ್. ಸೊ ನಾನು ನಿಮಗೆ ಆರಾ ಬಗ್ಗೆ ಹೇಳ್ತೀನಿ. ಆರಾ ಅನ್ನೋದು ಎಷ್ಟು ಮುಖ್ಯ ಅಲ್ವಾ? ಅಂದ್ರೆ ಪ್ರಭಾವಳಿ, ನಮ್ಮ ದೇಹದ ಸುತ್ತ ಒಂದು ಎನರ್ಜಿ, ಶಕ್ತಿಯ ಪ್ರಭಾವಳಿ ಇರುತ್ತೆ. ಅದು ಏನಾದರೂ ಹರಿದಿತ್ತು ಅಂತಂದ್ರೆ ಎನರ್ಜಿ ಲೀಕ್ ಆಗ್ತಿರತ್ತೆ. ನಮ್ಮ ಒಂದು ಪರ್ಸನಲ್ ಎನರ್ಜಿ ಏನಿರುತ್ತೆ ಲೀಕ್ ಆಗ್ತಿರತ್ತೆ. ಮತ್ತೆ ಆರಾ ವೀಕ್ ಆಗಿದ್ರು ಕಾಯಿಲೆಗಳು, ತೊಂದರೆಗಳು, ಸಮಸ್ಯೆಗಳನ್ನು ನಮ್ಮನ್ನ ಕಾಡ್ತಾ ಇರುತ್ತೆ. ಈ ಆರಾ ಲೀಕ್ ಆಗದೆ ಇರೋ ಹಾಗೆ ಅಥವಾ ಡ್ಯಾಮೇಜ್ ಆಗಿದ್ರೆ ರಿಪೇರಿ ಮಾಡೋದು ಹೇಗೆ, ಅದು ಡ್ಯಾಮೇಜ್ ಆಗದೆ ಇರೋ ಹಾಗೆ ಕಾಯೋದು ಹೇಗೆ, ಅದನ್ನ ಸ್ಟ್ರೆಂಥನ್ ಮಾಡೋದು ಹೇಗೆ ಅಂತಂದಾಗ ಒಂದು ಸುಲಭೋಪಾಯ ಹೇಳ್ತೀನಿ ನೋಡಿ. ರೆಮಿಡಿ ಅಂತ ಹೇಳ್ಬೋದು. ಇದನ್ನ ಆರಾ ಬ್ರೇಸ್ಲೆಟ್ ಅಂತ ಕರಿಬೋದು. ಸೊ ಇದರಲ್ಲಿ ರೋಸ್ ಕ್ವಾರ್ಟ್ಸ್ ಇದೆ, ಹೆಮಟೈಟ್ ಅಥವಾ ಟೈಟಾನಿಯಂ ಬ್ರೇಸ್ಲೆಟ್ ಅಂತ ಕೂಡ ಕರೀತಾರೆ. ಸೊ ಎಷ್ಟು ಮುದ್ದಾಗಿದೆ ನೋಡಿ ಈ ಬ್ರೇಸ್ಲೆಟ್, ಎಷ್ಟು ಮುದ್ದಾಗಿದೆ ಅಂತಂದ್ರೆ ನೋಡಿದ್ರೇನೆ ಹಾಕೋಬೇಕು ಅಂತ ಅನ್ಸುತ್ತೆ. ನೋಡಕ್ ಮಾತ್ರ ಚಂದ ಅಲ್ಲ, ಅಷ್ಟೇ ನಿಮ್ಮ ಜೀವನವನ್ನ ಚಂದ ಮಾಡ್ಕೊಡುತ್ತೆ. ಅಂದ್ರೆ ನಿಮ್ಮ ಆರ ಪ್ರಭಾವಳಿನ ಸರಿ ಮಾಡಿದಾಗ ನಿಮಗೆ ಆರೋಗ್ಯದ ಸಮಸ್ಯೆ ಇದ್ರೆ ಸರಿಯಾಗತ್ತೆ, ಆರ್ಥಿಕ ಸಮಸ್ಯೆ ಇದ್ರೆ ಸರಿಯಾಗತ್ತೆ, ಮತ್ತೆ ನಿಮಗೆ ಭಾವನಾತ್ಮಕ ತೊಂದರೆಗಳು, ರಿಲೇಶನ್ಶಿಪ್ ಇಶ್ಯೂಸ್ ಇದ್ರೂ ಸರಿಯಾಗತ್ತೆ. ಯಾಕಂದ್ರೆ ಪ್ರಭಾವಳಿ ಎಲ್ಲದಕ್ಕೂ ಮುಖ್ಯ ಅಲ್ವಾ, ಅದು ಸರಿಯಾದ್ರೆ ಮತ್ತೆಲ್ಲ ತಾನೇ ತಾನಾಗಿ ಸರಿಯಾಗ್ತಾ ಬರುತ್ತೆ. ಆದ್ರೆ ಒಂದು ವಿಚಾರ ಹೇಳ್ತೀನಿ, ಬ್ರೇಸ್ಲೆಟ್ ನಿಮಗೆ ಕೆಲಸ ಮಾಡಬೇಕು ಅಂದಾಗ ನೀವು ನಿಮ್ಮ ಕೆಲಸವನ್ನ ಮಾಡಬೇಕು, ಜೊತೆ ಜೊತೆನಲ್ಲಿ ಬ್ರೇಸ್ಲೆಟ್ ಅನ್ನ ಧರಿಸಬೇಕು. ನಿಮಗೆ ಇಂಟ್ರೆಸ್ಟ್ ಇದ್ದಲ್ಲಿ ಖಂಡಿತ ತಿಳಿಸಿ, ನಾವು ಅದನ್ನ ಸರಿ ಮಾಡ್ಕೊಡ್ತೀವಿ. ಇನ್ಫ್ಯಾಕ್ಟ್ ಆರಾ ಅನ್ನೋದು ಎಷ್ಟು ಮುಖ್ಯ ಅಂದ್ರೆ, ಪ್ರಥಮವಾಗಿ ನಿಖಿಲ್ ಅವರಿಗೆ ಚಕ್ರ ಬ್ಯಾಲೆನ್ಸಿಂಗ್ ಮಾಡಿ, ಚಕ್ರ ಬ್ಯಾಲೆನ್ಸ್ ಆದ್ಮೇಲೆ ಆರಾ ಕ್ಲಿಯರ್ ಆಗುತ್ತೆ ಅಲ್ವಾ. ಚಕ್ರ ಬ್ಯಾಲೆನ್ಸಿಂಗ್ ಕೂಡ ಫಸ್ಟ್ ನಿಖಿಲ್ ಅವ್ರ ಮೇಲೇನೆ ನಾನು ಮಾಧ್ಯಮದಲ್ಲಿ ಮಾಡಿದ್ದು ಅಂತ ಹೇಳ್ಬೋದು. Thank you so much for joining me. ನಾನು ನಿಮ್ಮ doctor Deepa Rani Shekhar. Thank you. Love, light and gratitude.